ಪ್ರೀತಿಯ ವೀಕ್ಷಕರೇ, mahindra ಕಂಪನಿಯವರು Scholarship ನ ಅನೌನ್ಸ್ ಮಾಡಿದ್ದಾರೆ. ಇದು ಬಹುತೇಕವಾಗಿ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತಕ್ಕಂತ Scholarship ಆಗಿದೆ. ಇದ್ರ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವನ್ನ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ರಿಕ್ವೆಸ್ಟು, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಶೆಯಿಂದಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, Mahindra Big Boss Nayi Pehchan ಅಂತಕ್ಕಂಥ ಒಂದು Scholarship ನ ಅನೌನ್ಸ್ ಮಾಡಿದೆ mahindra ಕಂಪನಿ. ಇದು ಯಾರು ಸ್ವತಂತ್ರವಾಗಿ ಟ್ರ್ಯಾಕ್ಟರ್ ರಿಪೇರಿಗಳನ್ನ ಮಾಡ್ತಾ ಇದ್ದಾರೋ, ಅಂದ್ರೆ ಟ್ರ್ಯಾಕ್ಟರ್ ಮೆಕ್ಯಾನಿಕಲ್ಗಳಾಗಿದ್ದಾರೋ, ಆ ಮೆಕ್ಯಾನಿಕಲ್ ಮಕ್ಕಳುಗಳು ಓದ್ತಾ ಇದ್ರೆ ಅವ್ರಿಗೆ Scholarship ಅನ್ನ ಅನೌನ್ಸ್ ಮಾಡಿದೆ. ವಿಶೇಷವಾಗಿ ಅವ್ರಿಗೆ ಅಂತಾನೆ ಅನೌನ್ಸ್ ಮಾಡಿರ್ತಕ್ಕಂಥ ಈ Scholarship ಅನ್ನ ಶೈಕ್ಷಣಿಕ ಉದ್ದೇಶಕ್ಕೆ ಮಾತ್ರ ನೀಡ್ತಾ ಇದೆ. ಹಾಗಾದ್ರೆ ಯಾವ ತರಗತಿಯಿಂದ ಯಾವ ತರಗತಿವರೆಗೆ ಮಕ್ಕಳು ಓದ್ತಾ ಇದ್ರೆ Scholarship ನ ನೀಡ್ತಾ ಇದೆ ಅಂತ ಕೇಳೋದಾದ್ರೆ, 1ನೇ ತರಗತಿಯಿಂದ ಡಿಗ್ರಿವರೆಗೆ ಯಾವುದೇ ಸ್ಟ್ರೀಮ್ ನಲ್ಲಿ, ಈಗ 10ನೇ ತರಗತಿ ಆದ್ಮೇಲೆ PUC ಬರ್ತಾರೆ, ಅಲ್ಲಿ ಕಾಮರ್ಸ್ ಆಗ್ಬೋದು, ಸೈನ್ಸ್ ಆಗ್ಬೋದು, ನಂತರದಲ್ಲಿ ಡಿಪ್ಲೊಮೊ ಆಗ್ಬೋದು, ಪ್ಯಾರಾಮೆಡಿಕಲ್ಗಳಾಗ್ಬೋದು, ITI ಆಗ್ಬೋದು. ಇನ್ನು ಡಿಗ್ರಿಗೆ ಬಂದ್ರೆ BCom ಆಗ್ಬೋದು, BBA ಆಗ್ಬೋದು, BA ಆಗ್ಬೋದು, MCom ಆಗ್ಬೋದು, BCA ಆಗ್ಬೋದು, BSc ಆಗ್ಬೋದು. ಹೀಗೆ ವಿದ್ಯಾರ್ಥಿಗಳು ಯಾವುದೇ ಸ್ಟ್ರೀಮ್ ನಲ್ಲಿ ಓದ್ತಾ ಇದ್ರು ಕೂಡ Scholarship ನ ಕೊಡ್ತಾ ಇದ್ದಾರೆ. ಅದು 2025-26ನೇ ಸಾಲಿಗೆ ಅವರು ಅಡ್ಮಿಷನ್ ಆಗಿರ್ಬೇಕು. ಈ Scholarship ನ ತೆಗೆದುಕೊಳ್ಳಿಕ್ಕೆ ಅರ್ಹತೆ ಏನು ಅಂತ ಕೇಳೋದಿದ್ರೆ, ಏನು ಕಳೆದ ವರ್ಷ ಅವರು ಓದಿರ್ತಾರೋ ಆ ತರಗತಿನಲ್ಲಿ 50% ಸ್ಕೋರ್ ಮಾಡಿರ್ಬೇಕು. ಆ ನಂತರದಲ್ಲಿ ಮಾತ್ರ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಸಿಗುತ್ತೆ. ಇನ್ನು ಎರಡನೇದಾಗಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಟ್ರ್ಯಾಕ್ಟರ್ ಮೆಕ್ಯಾನಿಕ್ಗಳ ಮಕ್ಕಳಾಗಿರ್ಬೇಕು. ಇದನ್ನ ಎಲಿಜಿಬಿಲಿಟಿ ಅಂತ ಮಾಡಿ ನಂತರದಲ್ಲಿ SC, ST, OBC ಯಾವುದೇ ವರ್ಗದ ವಿದ್ಯಾರ್ಥಿಗಳಾಗಿದ್ರು ಕೂಡ ನೀಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ರಿಸರ್ವೇಶನ್ ಮಾಡಿ ನೀಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ Scholarship ನ SC ಸ್ಟೂಡೆಂಟ್ಗೆ ಇಷ್ಟು, ST ಸ್ಟೂಡೆಂಟ್ಗೆ ಇಷ್ಟು, OBC ಸ್ಟೂಡೆಂಟ್ಗೆ ಇಷ್ಟು ಎಂಬುದಾಗಿ ರಿಸರ್ವ್ ಮಾಡಿ ನಾವು Scholarship ನ ನೀಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ವಾರ್ಷಿಕವಾಗಿ ಎಷ್ಟು Scholarship ಸಿಗ್ಬೋದು ಅಂದ್ರೆ 6,000 Scholarship ನ ನಾವು ನೀಡ್ತೀವಿ ಎಂದಿದ್ದಾರೆ. ಇನ್ನು ಕೊನೆಯ ದಿನಾಂಕವನ್ನ ನೋಡೋದಾದ್ರೆ 15/11/2025. ಅಲ್ಲಿವರೆಗೆ ನೀವು ಕಾಯಬೇಡಿ, ಮುಂಚಿತವಾಗಿ ಅಪ್ಲಿಕೇಶನ್ ಹಾಕಿ. ಇನ್ನು ಅರ್ಜಿಯನ್ನ ಹೇಗೆ ಹಾಕುವುದು ಅಂತ ಹೇಳಿದ್ರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು. ವೆಬ್ಸೈಟ್ ಅಡ್ರೆಸ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ.
ಅದನ್ನ ಕ್ಲಿಕ್ ಮಾಡುವ ಮೂಲಕ ಈ ಪೇಜ್ಗೆ ಬನ್ನಿ. ಇಲ್ಲಿ ನೋಡಿ, ಬಡಿ ಫಾರ್ ಸ್ಟಡಿ ಅವರು ಈ ಒಂದು ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. Mahindra Big Boss Nayi Pehchan Scholarship 2025-26 ಇದು ಲಾಸ್ಟ್ ಡೇಟ್ ಅನ್ನು ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ಅದನ್ನ ಹೇಳಿದ್ದೀನಿ, 15/11/2025.
ಇಲ್ಲಿ ಅಪ್ಲೈ ನಾವು, ರಿಜಿಸ್ಟರ್ ಅಂತ ಎರಡಿದೆ. ಜೊತೆಗೆ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ, ಅಂದರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ. ಇಲ್ಲಿ ಆಲ್ಮೋಸ್ಟ್ ಆಲ್ ನಾನು ಆಲ್ರೆಡಿ ಎಲ್ಲವನ್ನ ಹೇಳಿದ್ದೀನಿ. ಆ ಜೊತೆಗೆ ಪ್ಯಾನ್ ಇಂಡಿಯಾ ಆರ್ ಎಲಿಜಿಬಲ್ ಅಂತ ಹೇಳ್ತಾರೆ, ಅಂದರೆ ಇಂಡಿಯಾದಂತ ಈ ಒಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಉಳಿದ ಎಲ್ಲ ಎಲಿಜಿಬಿಲಿಟಿ ಕ್ರೈಟೀರಿಯಾನ ನಾನು ಹೇಳಿದ್ದೀನಿ. ಮತ್ತು ಇದೊಂದಿದೆ ನೋಡಿ, children of employee of Buddy for Study or Mahindra and Mahindra are not eligible ಅಂತಾರೆ. ಯಾರು ಬಡಿ ಫಾರ್ ಸ್ಟಡಿನಲ್ಲಿ ವರ್ಕ್ ಮಾಡ್ತಿರ್ತಾರೋ ಅಥವಾ ಮಹೀಂದ್ರಾದಲ್ಲಿ ಎಲ್ಲಿ ಕೆಲಸ ಮಾಡ್ತಿರ್ತಾರೋ ಅಂಥವರ ಮಕ್ಕಳಿಗೆ ಇದನ್ನು ನಾವು ಕೊಡುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಇದನ್ನು ಬಿಟ್ಟು ಹೊರತಂತೆ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಎಲ್ಲರೂ ಅಂತ ಹೇಳಿದ್ರೆ ಯಾರು ಈ ಒಂದು ಟ್ರ್ಯಾಕ್ಟರ್, ಅದು ಹೇಳ್ತಾರೆ ಫ್ರೀಲ್ಯಾನ್ಸ್ ಮೆಕ್ಯಾನಿಕ್ಸ್ ಅಂತ ಹೇಳ್ತಾರೆ. ಅಂದರೆ ಹೊರಗಡೆಯಿಂದ ಕೂಡ ಆ ಕೆಲಸವನ್ನು ಮಾಡ್ಕೊಡ್ತಾ ಇರ್ತಕ್ಕಂಥವ್ರು. ಅಂದರೆ ಒಂದು ಕಂಪ್ನಿನಲ್ಲೇ ಕೆಲಸ ಮಾಡಬೇಕು ಅಂತಿಲ್ಲ, ಕೆಲಸವನ್ನ ತೆಗೆದುಕೊಳ್ಳೋದು ಮಾಡ್ಕೊಡೋದು. ಈಗ ಯಾರೋ ಒಂದು ಟ್ರ್ಯಾಕ್ಟರ್ ಕೆಟ್ಟೋಗಿದೆ ಅಂತ ಹೇಳಿದ್ರೆ ಅಲ್ಲಿ ಟ್ರ್ಯಾಕ್ಟರ್ ಕೆಲಸವನ್ನು ತಗೊಳ್ಳೋದು ಮಾಡ್ಕೊಡೋದು, ಈ ಥರ ಕೆಲಸಗಳನ್ನು ಕೂಡ ಮಾಡ್ಬೋದು. ಯಾರೇ ಕೆಲಸವನ್ನು ಕೊಡಲಿ, ಅವರು ಮೆಕ್ಯಾನಿಕ್ಸ್ ಆಗಿದ್ದರೆ ನಾವು ಅಂಥವ್ರ ಮಕ್ಕಳಿಗಾಗಿ ಕೊಡ್ತೀವಿ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. Then ಇಲ್ಲಿ ಬಂದರೆ ಫಸ್ಟು ನೀವು ಬಡಿ ಫಾರ್ ಸ್ಟಡಿಗೆ ರಿಜಿಸ್ಟರ್ ಆಗಲಿಲ್ಲ ಅಂದ್ರೆ ರಿಜಿಸ್ಟರ್ ಆಗಬೇಕಾಗುತ್ತೆ. ಇಲ್ಲಿ ಡೀಟೇಲ್ಸ್ ಇರುತ್ತೆ. ಇಲ್ಲಿ name, last name, email ID, mobile number, password ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಎಲ್ಲವನ್ನು ಕೊಟ್ಟು ಸೈನ್ ಅಪ್ ಮಾಡ್ಕೋಬೇಕಾಗಿದೆ. ಮತ್ತು ಬಡಿ ಫಾರ್ ಸ್ಟಡಿಗೆ ಅಗ್ರಿ ಅಂತಲೂ ಕೂಡ ಕ್ಲಿಕ್ ಮಾಡ್ಕೋಬೇಕಾಗಿದೆ. ಇದಾದಮೇಲೆ ನಿಮ್ಮ ಒಂದು ID create ಆಗುತ್ತೆ. ಅದು ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಈಸಿ ಆಗುತ್ತೆ. ಇದನ್ನು ನೀವು ಕ್ರಿಯೇಟ್ ಮಾಡಿಲ್ಲ ಅಂದರೆ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಹೇಗೆ ಕ್ರಿಯೇಟ್ ಮಾಡೋದು ಈ ಬಡಿ ಫಾರ್ ಸ್ಟಡಿಗೆ ಅಕೌಂಟನ್ನು ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ತೇನೆ. Then ಇದಕ್ಕೆ ಅಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಅಪ್ಲೈ now button ಅಂತ ಇಲ್ಲಿದೆ. ಅಪ್ಲೈ now ಬಟನ್ನ ಕ್ಲಿಕ್ ಮಾಡಿ. ಈಗೇನು ನೀವು ಬಡಿ ಫಾರ್ ಸ್ಟಡಿಗೆ ರಿಜಿಸ್ಟರ್ ಆಗಿರ್ತೀರೋ ಅದಕ್ಕೊಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ, ಆ ಮೊಬೈಲ್ ನಂಬರ್ನ ಹಾಕಬೇಕು. ಆರ್ ಇಮೇಲಲ್ಲೂ ಕೂಡ ನೀವು ಲಾಗಿನ್ ಆಗ್ಬೋದು. ಯೂಸ್ವಲಿ ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಮೊಬೈಲ್ ನಂಬರ್ ಹಾಕಿ ಪಾಸ್ವರ್ಡನ್ನು ಹಾಕಿ. ಅದೆರಡನ್ನು ಹಾಕಿದ ಮೇಲೆ ಲಾಗಿನ್ ಕೇಳುತ್ತೆ, ಲಾಗಿನ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಏನೇನು ಡೀಟೇಲ್ಸ್ ಬರುತ್ತೆ ಎಲ್ಲವನ್ನ ಫಿಲ್ ಮಾಡಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ತುಂಬ ಕಡಿಮೆ ಅಂಶಗಳನ್ನು ಕೇಳಿರ್ತಾರೆ, ಹೆಚ್ಚು ಏನು ಕೇಳಲ್ಲ. ನೀವು ಅಪ್ಲೈ ಮಾಡಿ. ನಿಮ್ಗೇನಾದ್ರೂ ಅಪ್ಲೈ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ಅಪ್ಲಿಕೇಶನ್ ಫಿಲ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಒಂದು ಕಾಮೆಂಟ್ ಮಾಡಿ, ನಾನು ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತೇಳಿ ಒಂದು ವಿಡಿಯೋನ ಮಾಡಿಕೊಡ್ತೇನೆ. ವೀಕ್ಷಕರೇ, ನೀವು ಡೈರೆಕ್ಟಾಗಿ ಅಪ್ಲೈ ಮಾಡೋಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಫಸ್ಟು ಈ ಒಂದು ಬಡಿ ಫಾರ್ ಸ್ಟಡಿಗೆ ನೀವು ರಿಜಿಸ್ಟರ್ ಆಗಬೇಕು. ಫಸ್ಟು ರಿಜಿಸ್ಟರ್ ಆಗಿ ಆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದಮೇಲೆ ನಿಮಗೊಂದು ಲಾಗಿನ್ ಕ್ರೆಡೆನ್ಷಿಯಲ್ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ನ ಯೂಸರ್ ನೇಮ್ ಆಗಿಯೋ ಮತ್ತು ಪಾಸ್ವರ್ಡನ್ನು ನೀವು ಕೇಳಿ ನೀವು ಹಾಕಿರ್ತೀರ. ಹಾಗೆ ಆ ಪಾಸ್ವರ್ಡು ಯೂಸರ್ ನೇಮನ್ನು ಹಾಕಿ ನೀವು ಆಮೇಲೆ ಲಾಗಿನ್ ಆದ್ರೆ ಮಾತ್ರ ಅಪ್ಲೈ ಮಾಡೋಕ್ಕಾಗುತ್ತೆ. ಆ ದಿಶೆಯಿಂದಾಗಿ ಫಸ್ಟು ನೀವು ರಿಜಿಸ್ಟರ್ ಮಾಡಿ, ಆನಂತರದಲ್ಲಿ ರಿಜಿಸ್ಟರ್ ಆದ ಮೇಲೆ ನೀವು ಲಾಗಿನ್ ಕ್ರೆಡೆನ್ಷಿಯಲ್ನ ತೆಗೆದುಕೊಂಡು ಬಂದು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿ, ಆ ನಂತರದಲ್ಲಿ ನೀವು ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನೇರವಾಗಿ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು.
ಪ್ರೀತಿಯ ವೀಕ್ಷಕರೇ, Scholarship ಬಗ್ಗೆನೇ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬ್ನ ಆನ್ ಮಾಡ್ಕೊಳ್ಳಿ. ಅಲ್ಲಿ ನನ್ನ ಚಾನಲ್ಗೆ ಹೋಗಿ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಸರ್ಚ್ ಮಾಡ್ಕೊಳ್ಳಿ. ಹೀಗೆ ಚಾನಲ್ ತೆರ್ಕೊಳ್ಳುತ್ತೆ. ಇಲ್ಲಿ ನೀವು ವ್ಯೂ ಚಾನಲ್ ಅಂತ ಇದೆಯಲ್ಲ, ಇಲ್ಲಿ ಬಲಗಡೆ ವ್ಯೂ ಚಾನಲ್ನ ಮಾಡಿದ್ರೆ ಹೀಗೆ ಚಾನಲ್ಗೆ ಹೋಗುತ್ತೆ. ಇಲ್ಲಿ home, video, shorts, live, play list ಅಂತಿದೆ ನೋಡಿ. ಈ ಪ್ಲೇ ಲಿಸ್ಟನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ಲೇ ಲಿಸ್ಟ್ಗಳು ಇದ್ದಾವೆ ನೋಡಿ, ತುಂಬ ಇದ್ದಾವೆ ಇಲ್ಲಿ. ತುಂಬ ಜಾಬ್ ಬಗ್ಗೆ, Education ಬಗ್ಗೆ, ಲಾ ಇನ್ಫಾರ್ಮೇಷನ್ ಬಗ್ಗೆ, Scholarship ಬಗ್ಗೆ. ಈ Scholarship ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸುಮಾರು 57 ವೀಡಿಯೋಗಳಿದೆ. ನೀವು ಅಲ್ಲಿ ತುಂಬ Scholarship ಬಗ್ಗೆ ಮಾಹಿತಿಯನ್ನು ನೋಡ್ಬೋದು. ನಿಮಗೆ ಯಾವುದು ಆಗುತ್ತೋ ಅದನ್ನು ಹಾಕ್ಬೋದು. ಅಥವಾ ನನ್ನ ವಿಡಿಯೋನ ನೀವು ಡೈರೆಕ್ಟಾಗಿ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ ಮೇಲೆ ಹೋಗಿ ಆನಂತರದಲ್ಲಿ ಇಲ್ಲಿ home, video, shorts, live, playlist ಅಂತ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿ ಪ್ಲೇಲಿಸ್ಟ್ಗೆ ಹೋಗಿ. ಹೀಗೆ ಎರಡು ರೀತಿಯಲ್ಲೂ ಕೂಡ ನೀವು ಪ್ಲೇಲಿಸ್ಟ್ಗೆ ಹೋಗ್ಬೋದು. ನೀವು ಪ್ಲೇಲಿಸ್ಟ್ಗೆ ಹೋದರೆ ನಾನು ಸಪ್ರೇಟಾಗಿ ಅದನ್ನು ಲಿಸ್ಟ್ ಮಾಡಿ ಕ್ಯಾಟಗರಿ ವೈಸು ಅಂತ ಹೇಳಿದ್ರೆ ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಕ್ಯಾಟಗರಿ ವೈಸ್ ಮಾಡಿ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ನೀವು ನಿಮಗೆ ಸಂಬಂಧಪಟ್ಟವನ್ನ ನೋಡ್ತಾ ಹೋಗ್ಬೋದು.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಹಾಗೂ ನೀವೇನಾದ್ರು ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ನಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.